ಈ ಒಂದು ವಿಡಿಯೋದಲ್ಲಿ ನಾನು ವಸಂತ panchami ಯಾವಾಗ ಬರುತ್ತೆ, ಹಾಗೆ ಅದರ ವಿಶೇಷತೆಗಳೇನು, ಅದನ್ನು ಯಾರು ಆಚರಣೆ ಮಾಡಬೇಕು ಅನ್ನೋದನ್ನೆಲ್ಲ ಪೂರ್ತಿಯಾಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಹಾಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರ ಜೊತೆಗೆ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ. ಸೊ ಈಗ ವಿಡಿಯೋನ ಶುರು ಮಾಡೋಣ. ವಸಂತ panchami ಅಂತ ಹೇಳಿದ್ರೆ ಆ ಒಂದು ದಿನವನ್ನು ನಾವು ಸರಸ್ವತಿ ದೇವಿಗೆ ಮೀಸಲಾಗಿ ಇಡಬೇಕಾಗತ್ತೆ. ಆ ಒಂದು ಸರಸ್ವತಿ ದೇವಿಗೆ ಸಮರ್ಪಿತವನ್ನು ಗೊಳಿಸಬೇಕಾಗತ್ತೆ. ಹಾಗಾದರೆ ವಸಂತ panchami ಆಚರಣೆಯನ್ನು ಯಾವಾಗ ಮಾಡಬೇಕಂತ ಹೇಳಿದ್ರೆ
ನಾಳೆ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರದ ದಿನ.
ನಾವು ಈ ಒಂದು ಸರಸ್ವತಿ ದೇವಿಯ ಆಚರಣೆಯನ್ನು ಅಥವಾ ಪೂಜೆಯನ್ನು ಮಾಡಬೇಕಾಗತ್ತೆ. ವರ್ಷದಲ್ಲಿ ನಮಗೆ ಎರಡೇ ಸರಿ ಈ ಒಂದು ಅವಕಾಶ ಸಿಕ್ಕತ್ತೆ. ಅಂದರೆ ಸರಸ್ವತಿ ದೇವಿಯ ಆರಾಧನೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ವರ್ಷದಲ್ಲಿ ನಮಗೆ ಎರಡೇ ಬಾರಿ ಸಿಗುವಂಥದ್ದು. ಅದು ಈಗ
ನಾಳೆ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರದ ದಿನ.
ಹಾಗೆ ನವರಾತ್ರಿಗಳಲ್ಲಿ ಒಂಬತ್ತು ದಿನಗಳಲ್ಲಿ ಒಂದು ದಿನ ಸರಸ್ವತಿ ದೇವಿಗೆ ನಾವು ಮೀಸಲಾಗಿ ಇಡ್ತೀವಿ. ಹಾಗಾದರೆ ಸರಸ್ವತಿ ಪೂಜೆ ದಿನ ಅಂದರೆ ವಸಂತ ಪಂಚಮಿಯ ದಿನ ಹೇಗೆಲ್ಲ ನಾವು ಆಚರಣೆ ಮಾಡಬೇಕು, ಹಾಗೆ ಈ ಒಂದು ಪೂಜೆಯನ್ನು ಯಾರು ಮಾಡಬೇಕು, ಯಾತಕ್ಕೋಸ್ಕರ ಮಾಡಬೇಕು ಅನ್ನೋದನ್ನು ಈಗ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ವಸಂತ ಪಂಚಮಿಯ ಮುಹೂರ್ತವನ್ನು ತಿಳ್ಕೊಳ್ಳೋದಾದರೆ,
ನಾಳೆ ಬೆಳಗಿನ ಜಾವ ಅಂದರೆ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರದ ಬೆಳಗಿನ ಜಾವ. ಇನ್ನು ಆಡು ಮಾತಲ್ಲಿ ಹೇಳಬೇಕಂದ್ರೆ ಇವತ್ತು ಮಧ್ಯರಾತ್ರಿ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷ.
ಇದು ವಸಂತ panchami ಆದ್ದರಿಂದ ನಾವು ಪಂಚಮಿಯ ಮುಹೂರ್ತವನ್ನು ನೋಡ್ತಾ ಇದ್ದೀವಿ. ಪಂಚಮಿನೇ ಇದರಲ್ಲಿ ವಿಶೇಷ.
ಹಾಗಾಗಿ ಈ ಒಂದು panchami ತಿಥಿ ಶುರುವಾಗುವಂಥದ್ದು ಇಂದು ಮಧ್ಯರಾತ್ರಿ ಅಥವಾ ನಾಳೆ ಬೆಳಗಿನ ಜಾವ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ ಎರಡು ಗಂಟೆ ಇಪ್ಪತ್ತ ಎಂಟು ನಿಮಿಷಕ್ಕೆ ಶುರುವಾಗುತ್ತೆ. ಹಾಗೆ ಈ ಒಂದು panchami ತಿಥಿ ಕೊನೆಗೊಳ್ಳುವಂಥದ್ದು ಜನವರಿ ಇಪ್ಪತ್ತ್ನಾಲ್ಕನೇ ತಾರೀಕು ಶನಿವಾರ ಶನಿವಾರ ಬೆಳಗಿನ ಜಾವ ಒಂದು ಗಂಟೆ ನಲವತ್ತಾರು ನಿಮಿಷಕ್ಕೆ, ಅಂದರೆ ನಾಳೆ ಮಧ್ಯರಾತ್ರಿ ಒಂದು ಗಂಟೆ ಮುಕ್ಕಾಲು ನಿಮಿಷಕ್ಕೆ ಒಂದು ಮುಕ್ಕಾಲಿಗೆ ಈ ಒಂದು panchami ತಿಥಿ ಕೊನೆಗೊಳ್ಳುತ್ತೆ.
ಹಾಗೆ ಈ ಸಮಯ ನಾನು ಏನು ಹೇಳ್ತೀನಿ ಅದು ಕೆಲವೊಂದು ರಾಜ್ಯಗಳಲ್ಲಿ ಅಥವಾ ಕೆಲವೊಂದು ಪ್ರದೇಶಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇರುತ್ತೆ. ಯಾಕಂದರೆ ಇದು ಸೂರ್ಯೋದಯ ಹಾಗೆ ಸೂರ್ಯಾಸ್ತದ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಓಕೆನಾ? ಕೆಲವು ನಿಮಿಷಗಳು ಹಿಂದೆ ಮುಂದೆ ಆಗುತ್ತೆ, ಅದಕ್ಕೆಲ್ಲ ಏನು ವರಿ ಮಾಡ್ಕೋಬೇಡಿ. ಒಂದೆರಡು ನಿಮಿಷ ಬಿಟ್ಟೆ ಪೂಜೆಯನ್ನು ಶುರು ಮಾಡೋದ್ರಲ್ಲಿ ತೊಂದರೆ ಇಲ್ಲ.
ಈಗ ಈ ಒಂದು ವಸಂತ ಪಂಚಮಿಯ ದಿನ ಯಾವ ಶುಭ ಮುಹೂರ್ತ ಇದೆ ನಮಗೆ ಪೂಜೆ ಮಾಡೋದಕ್ಕೆ, ಹೇಗೆ ಎಷ್ಟು ಸಮಯಗಳ ಕಾಲ ನಮಗೆ ಶುಭ ಮುಹೂರ್ತ ಸಿಕ್ಕತ್ತೆ ಅನ್ನೋದನ್ನು ಈಗ ನೋಡ್ತಾ ಹೋಗೋಣ. ನಾಳೆ ಬೆಳಗ್ಗೆ ಅಂದರೆ ಶುಕ್ರವಾರ ಇಪ್ಪತ್ತ್ಮೂರನೇ ತಾರೀಕು ಜನವರಿಯ ಬೆಳಗಿನ ಜಾವ ಏಳು ಗಂಟೆ ಹದಿನೈದು ನಿಮಿಷದಿಂದ ಹಿಡಿದು ಮಧ್ಯಾಹ್ನ ಹನ್ನೆರಡು ಐವತ್ತರವರೆಗೂ ಈ ಒಂದು ಪೂಜೆಯನ್ನು ಮಾಡಬಹುದು, ಪಂಚಮಿಯ ಪೂಜೆಯನ್ನು. ಅಂದರೆ ಅಷ್ಟು ಕಾಲವೂ ಪೂಜೆ ಮಾಡಬೇಕಂತ ನಾನು ಹೇಳ್ತಿಲ್ಲ, ಅಷ್ಟು ಗಂಟೆ ನಂತರ ಇದನ್ನು ಶುರು ಮಾಡಿದ್ರೆ ತುಂಬ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಮುಹೂರ್ತದಲ್ಲೂ ಕೂಡ ಶುರು ಮಾಡಬಹುದು, ಏನೂ ಸಮಸ್ಯೆ ಇಲ್ಲ. ಆದರೆ ಪ್ರಧಾನವಾಗಿ ಸರಸ್ವತಿ ಪೂಜೆ ಮುಹೂರ್ತ ನಿಮಗೆ ಶುಭ ಮುಹೂರ್ತ ಅಂತ ಹೇಳಿದ್ರೆ, ಯಾಕಂದರೆ ಯಾವುದೇ ಒಂದು ವ್ರತಾಚರಣೆ ಮಾಡುವಾಗ ಇಡೀ ದಿನಕ್ಕೆ ನಮಗೆ ಶುಭ ಮುಹೂರ್ತ ಇರೋದಿಲ್ಲ, ಶುಭ ಸಮಯ ತ ರೀತಿ ಇರುತ್ತೆ. ಆದರೆ ಒಂದು ಕರೆಕ್ಟಾದ ಸಮಯ, ನಿಗದಿತ ಸಮಯ ಬೇಕು, ತುಂಬ ಶುಭ ಫಲ ಸಿಗೋದು ಅಂತ ಹೇಳಿದ್ರೆ ಬೆಳಗ್ಗೆ ಏಳು ಕಾಲಿಂದ ಹನ್ನೆರಡು ಐವತ್ತರೊಳಗಡೆ, ಮಧ್ಯಾಹ್ನ ಹನ್ನೆರಡು ಐವತ್ತರೊಳಗಡೆ ಈ ಒಂದು ಪೂಜೆಯನ್ನು, ಸರಸ್ವತಿ ಪೂಜೆಯನ್ನು ಅಥವಾ ವಸಂತ ಪೂ ಪಂಚಮಿಯ ಪೂಜೆಯನ್ನು ಆಚರಿಸಬೇಕಾಗತ್ತೆ. ಇನ್ನು ಶಾಲೆಗೆ ಹೋಗೋ ಮಕ್ಕಳಿರ್ತಾರೆ, ಕಾಲೇಜಿಗೆ ಹೋಗೋ ಮಕ್ಕಳಿರ್ತಾರೆ, ಹಾಗೆ ಏನಾದರೂ ಕಲಿಕೆ ಮಾಡುವಂಥ ಮಕ್ಕಳು ಬೆಳಗ್ಗೆ ಹೊತ್ತು ಬೇಗ ಹೊರಟೋಗ್ತಾರೆ ಅಂತ ಹೇಳಿದ್ರೆ ಸಂಜೆಯ ದಿನ ಕೂಡ ನಾವು ಮಾಡ್ಬೋದು. ಯಾಕಂದರೆ ನಾಳೆ ಮಧ್ಯರಾತ್ರಿ ಒಂದು ಗಂಟೆ ನಲವತ್ತಾರು ನಿಮಿಷದವರೆಗೂ ಈ ಒಂದು ಪಂಚಮಿ ತಿಥಿ ಇರುತ್ತೆ. ಹಾಗಾಗಿ ನಾಳೆ ಪೂರ್ತಿ ದಿನಕ್ಕೆ ಪಂಚಮಿ ತಿಥಿ ನಿಮಗೆ ಸಿಗೋದ್ರಿಂದ ಏನೂ ತೊಂದರೆ ಇಲ್ಲ. ನಾಳೆ ಸಂಜೆ ಕೂಡ ಪೂಜೆ ಮಾಡೋದ್ರಿಂದ. ಸಂಜೆ ಯಾವ ಸಮಯಕ್ಕೆ ಮಾಡಬೇಕು ಅನ್ನೋದಾದರೆ ಸಂಜೆ ಐದು ಗಂಟೆ ನಲವತ್ತೈದು ನಿಮಿಷದ ನಂತರ ನೀವು ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಅಂದರೆ ಈ ಒಂದು ಪಂಚಮಿ ತಿಥಿ ಇರುತ್ತೆ ಆ ಸಮಯದಲ್ಲೂ ಕೂಡ. ಹಾಗಾಗಿ ಸರಸ್ವತಿ ಪೂಜೆ ಅಥವಾ ವಸಂತ ಪಂಚಮಿ ಆಚರಣೆ ಸಂಜೆ ಐದು ಗಂಟೆ ನಲವತ್ತೈದು ನಿಮಿಷದ ನಂತರ ಶುರು ಮಾಡಿ ಏಳು ಗಂಟೆ ನಲವತ್ತೈದು ನಿಮಿಷದೊಳಗಡೆ ಈ ಒಂದು ಪೂಜೆಯನ್ನು ಮುಗಿಸ್ಬೇಕಾಗತ್ತೆ. ಹೆಚ್ಚು ಅಂದರೆ ಎಂಟು ಗಂಟೆ ಒಳಗಡೆ ನೀವು ಈ ಒಂದು ಸರಸ್ವತಿ ಪೂಜೆಯನ್ನು ಮುಗಿಸ್ಬೇಕಾಗತ್ತೆ.
ಆಮೇಲೆ ಈಗ ಈ ಪೂಜೆಯನ್ನು ಯಾರು ಮಾಡಬೇಕು ಅಂತ ನಾನು ತಿಳಿಸ್ತೀನಿ. ಈ ಒಂದು ವಸಂತ ಪಂಚಮಿ ಅಂತ ಹೇಳಿದ್ರೆ ನಾನಂದರೆ ಸರಸ್ವತಿ ದೇವಿಗೆ ಮೀಸಲಾಗಿ ಇಡ್ತೀವಿ ಅಂತ. ಸರಸ್ವತಿ ದೇವಿ ಅಂತ ಹೇಳಿದ್ರೆ ಜ್ಞಾನ, ಕಲೆ, ವಿದ್ಯೆ, ವಿದ್ಯಾಭ್ಯಾಸ, ಒಂದು ಹೊಸ ಕಲಿಕೆಗಳು, ಶ್ರದ್ಧೆ, ಭಕ್ತಿ, ಇದೆಲ್ಲದಕ್ಕೂ ಒಂದು ಮೂಲ ರೂಪ, ಮೂಲ ಶಕ್ತಿ ಅಂತ ಹೇಳಿದ್ರೆ ಸರಸ್ವತಿ ದೇವಿ. ಹಾಗಾಗಿ ಇದು ಮುಖ್ಯವಾಗಿ ವಿದ್ಯಾರ್ಥಿಗಳು ಅಥವಾ ಯಾವುದೇ ಒಂದು ಕಲೆಗಳನ್ನು ಕಲಿತಾ ಇರುವಂತಹವರು ಈ ಒಂದು ಪೂಜೆಯನ್ನು ಮಾಡಿದ್ರೆ ಬಹಳನೇ ಶ್ರೇಷ್ಠ ಆಗುತ್ತೆ. ಹಾಗೆ ಯಾವ ನೈವೇದ್ಯವನ್ನು ಮಾಡಬೇಕು, ಹೇಗೆಲ್ಲ ಪೂಜೆ ಮಾಡಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಈ ಒಂದು ಪೂಜೆ ಮಕ್ಕಳ ಕೈಲಿ ನೀವು ಮಾಡಿಸಿ, ತುಂಬ ಪುಟ್ಟ ಮಕ್ಕಳಾದರೆ ನೀವೆಲ್ಲವನ್ನು ಸರಿ ಮಾಡಿಕೊಡಿ, ರೆಡಿ ಮಾಡಿಕೊಡಿ ಪೂಜೆಗೆ. ಅವರು ನಮಸ್ಕಾರ ಮಾಡಿದ್ರೆ ಸಾಕಾಗುತ್ತೆ. ಇನ್ನು ಅವ್ರಿಗೆ ತಿಳಿಯುವಂಥ ವಯಸ್ಸಾಗಿದೆ ಅಂತ ಹೇಳಿದ್ರೆ ಅವರಿಗೆ ಹೇಳ್ಕೊಡಿ ಹೇಗೆ ಮಾಡೋದಂತ ಅವ್ರು ಮಾಡ್ತಾರೆ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಮೊದಲು ಬೆಳಗ್ಗೆ ಬೇಗ ಎಬ್ಬಿಸಿ ಅವರಿಗೆ ಸ್ನಾನಗಳನ್ನು ಮಾಡಿಸಿ, ಅಥವಾ ದೊಡ್ಡವರಾದರೆ ಅವರ ಸ್ನಾನಗಳನ್ನು ಮಾಡಿಕೊಂಡು ಬಿಳಿ ಬಟ್ಟೆ ಅಥವಾ ಹಳದಿ ಬಟ್ಟೆಯನ್ನು ಧರಿಸಬೇಕಾಗತ್ತೆ. ಮುಖ್ಯವಾಗಿ ಸರಸ್ವತಿ ದೇವಿಗೆ ಬಿಳಿ ಬಟ್ಟೆ ಬಹಳ ಶ್ರೇಷ್ಠವಾದದ್ದು. ಯಾಕಂದರೆ ಸರಸ್ವತಿ ದೇವಿ ಬಹಳ ಅಚ್ಚುಕಟ್ಟು, ಬಹಳನೇ ಒಂದು ಪವಿತ್ರತೆ ಉಳ್ಳಂಥವಳು. ಸರಸ್ವತಿ ಅಂತ ಹೇಳಿದ್ರೇ ಒಂದು ಭಕ್ತಿ, ಪವಿತ್ರತೆ ಅಷ್ಟೊಂದು ಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ಬಿಳಿ ಬಟ್ಟೆ ಅಂತ ಹೇಳಿದ್ರೆ ಅಷ್ಟೊಂದು ಬಹಳ ಪ್ರೀತಿ ಸರಸ್ವತಿ ದೇವಿಗೆ. ಹಾಗೆಯೇ ಆಕೆ ಬಹಳ ಸ್ವಚ್ಛತೆಯನ್ನು ಕೂಡ ಭಕ್ತರಿಂದ ಬಯಸ್ತಾಳೆ. ಹಾಗಾಗಿ ಇನ್ನೊಂದು ವಿಷಯ ಹೇಳ್ತಾರೆ, ಯಾರು ಅವಳ ಒಂದು ಅನುಗ್ರಹ ಬೇಕು ಅಂತ ಬಯಸ್ತಾರೆ, ಸರಸ್ವತಿ ದೇವಿಯ ಆಶೀರ್ವಾದ ಬೇಕು ಅಂತ ಬಯಸ್ತಾರೆ, ಅವರು ಸ್ವಚ್ಛತೆಯನ್ನು ಕೂಡ ಕಾಪಾಡ್ಕೋಬೇಕಾಗತ್ತೆ. ವಿದ್ಯಾಭ್ಯಾಸಗಳಲ್ಲಿ ಬುಕ್ಕನ್ನು ಎಲ್ಲಂದ್ರಲ್ಲಿ ಹಾಕಿರೋದು, ಎಲ್ಲಿ ಯಾವಾಗಂದರೆ ಆವಾಗ ತಗೊಳ್ಳೋದು, ಬಿಸಾಕೋದು, ಆಮೇಲೆ ಅದನ್ನು ನೀಟಾಗಿ ಇಟ್ಕೊಳ್ಳದೆ ಇರೋದು, ಅದೆಲ್ಲವೂ ಕೂಡ ಸರಸ್ವತಿ ಅನುಗ್ರಹಕ್ಕೆ ನಿಜವಾಗ್ಲೂ ಒಳ್ಳೆಯದಲ್ಲ. ಹಾಗಾಗಿ ಯಾವಾಗಲೂ ಸ್ವಚ್ಛತೆಯಿಂದ ಇರಬೇಕಾಗತ್ತೆ ನಾವು, ಹಾಗೆ ನಮ್ಮ ಜೊತೆ ಇರುವಂಥ ವಿದ್ಯೆ ಕಲಿಕೆಗೆ ಬೇಕಾಗುವಂತಹ ವಸ್ತುಗಳು. ಹೀಗಾಗಿ ಮಕ್ಕಳ ಪುಸ್ತಕವನ್ನು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡು ಅದನ್ನು ಪೂಜೆ ಕೊಠಡಿನಲ್ಲಿ ಇಟ್ಕೊಳ್ಳಿ. ಮಕ್ಕಳು ಸ್ನಾನದ ನಂತರ ಬಿಳಿ ಬಣ್ಣ ಅಥವಾ ಹಳದಿ ಬಣ್ಣ. ಹಳದಿ ಬಣ್ಣ ಯಾಕೆ ಅಂತ ಹೇಳಿದ್ರೆ ಸರಸ್ವತಿಗೆ ಆ ಬಿಳಿ ಬಣ್ಣ, ಆದರೆ ಅದು ಎಲ್ಲದಕ್ಕೂ ಒಂದು ನಮಗೆ ಕೈಗೂಡಬೇಕು, ಅನುಗ್ರಹ ಬೇಕು ಅಂತ ಹೇಳಿದ್ರೆ ಗುರುವಿನ ಶಕ್ತಿ ನಮಗೆ ಬೇಕೇ ಬೇಕು, ಗುರುಬಲ ಬೇಕೇ ಬೇಕು. ಹಾಗಾಗಿ ಹಳದಿ ಬಣ್ಣ ಗುರುವಿಗೆ ಸಂಬಂಧಪಡುತ್ತೆ. ಹಾಗಾಗಿ ನೀವು ಹಳದಿ ಬಣ್ಣವನ್ನು ಕೂಡ ಧರಿಸಬಹುದು, ಅಥವಾ ಹಳದಿ ಮತ್ತು ಬಿಳಿ ಬಣ್ಣದ ಮಿಶ್ರ ಬಟ್ಟೆಗಳನ್ನು ಕೂಡ ಹಾಕಬಹುದು, ಅಥವಾ ಬರೀ ಬಿಳಿ ಬಣ್ಣದ ಬಟ್ಟೆಯನ್ನು ಕೂಡ ಧರಿಸಬಹುದು. ಇದು ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು. ಆದರೆ ನಾನು ಹೇಳುವಂಥದ್ದು ನನ್ನ ಒಂದು ವೈಯಕ್ತಿಕ ಇಷ್ಟ ಅಂತ ಹೇಳಿದ್ರೆ ಅಥವಾ ವೈಯಕ್ತಿಕ ಆಯ್ಕೆ ಅಂತ ಹೇಳಿದ್ರೆ ಬಿಳಿ ಬಣ್ಣದ ಬಟ್ಟೆಗಳು.
ಇದನ್ನು ಧರಿಸ್ಕೊಂಡು ನೀವು ದೇವರ ಕೊಠಡಿನಲ್ಲಿ ಕೂತ್ಕೊಳ್ಳಿ. ನಿಮಗೆ ವಿದ್ಯೆ ಏನು ಕಲಿತಾ ಇರ್ತೀರಾ, ಪುಸ್ತಕಗಳಿರ್ಬೋದು ಅಥವಾ ವೀಣಾವಾದನ ಇರಬಹುದು ಅಥವಾ ಗಿಟಾರ್ ಇರಬಹುದು ಅಥವಾ ಏನೇ ನೀವು ಒಂದು ಕಲಿಕೆಯ ವಸ್ತುಗಳನ್ನು ಉಪಯೋಗಿಸ್ತಿರ್ತೀರ ಅದನ್ನು ಇಟ್ಕೊಳ್ಳಿ. ಆನಂತರ ಸರಸ್ವತಿ ದೇವಿ ಫೋಟೋ, ನಾನಾಗಲೇ ಹೇಳಿರ್ತೀನಿ ನವರಾತ್ರಿನಲ್ಲಿ ನನ್ನ ವೀಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಸರಸ್ವತಿ ದೇವಿಯ ಫೋಟೋವನ್ನು ನಿಮ್ಮ ಮನೆಯಲ್ಲಿ ತಂದಿಟ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಕಳೇನಿಲ್ವಲ್ಲ, ಓದುವಂಥ ಮಕ್ಕಳು ಎಲ್ಲ ದೊಡ್ಡವರಾಗಿದ್ದಾರೆ ಅಂತ ಬೇಡಬೇಡಿ, ದಿನನಿತ್ಯನೂ ಒಂದಲ್ಲ ಒಂದು ವಿಚಾರನ ಕಲಿತಾನೇ ಇರ್ತೀವಿ. ಹಾಗಾಗಿ ಸರಸ್ವತಿ ದೇವಿಯ ಫೋಟೋವನ್ನು ತಂದಿಟ್ಕೊಳ್ಳಿ. ನೀವು ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ, ನನ್ನ ವೀಡಿಯೋ ನೋಡಿದವರು ಖಂಡಿತ ಎಲ್ಲರೂ ತಂದಿಟ್ಕೊಂಡಿರ್ತೀರ. ಅಕಸ್ಮಾತ್ ಇಲ್ಲ ಅಂತ ಹೇಳಿದ್ರೆ ಇವತ್ತೇ ಹೋಗಿ ತಗೊಂಡು ಬನ್ನಿ. ತಂದು ಅದಕ್ಕೆ ಎಲ್ಲವನ್ನು ಸ್ವಚ್ಛಗೊಳಿಸಿ ಅರಿಶಿನ, ಕುಂಕುಮ ಹಾಗೆ ಒಂದು ಹೂಬತ್ತಿಯನ್ನು ಏರಿಸಿ, ಹೂವನ್ನು ಏರಿಸಿ ನೀವು ಪೂಜೆಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗೆ ಮಕ್ಕಳ ಕೈನಲ್ಲಿ ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ತುಪ್ಪದ ದೀಪ ಹಚ್ಚೋದ್ರಿಂದ ಅದು ನಮ್ಮ ಒಂದು ಕೋರಿಕೆ ದೇವರಿಗೆ ಬೇಗ ಮುಟ್ಟತ್ತೆ ಅಂತ ಹೇಳಲಾಗುತ್ತೆ. ಏಕೆಂದರೆ ತುಪ್ಪ ಅಂತ ಹೇಳಿದ್ರೆ ಶ್ರೇಷ್ಠ, ಅದು ಹಸುವಿನ ಶುದ್ಧ ಹಾಲಿಂದ ಬಂದಿರುತ್ತೆ, ಗೋಮಾತೆಯಿಂದ ಬಂದಿರುತ್ತೆ. ಹಾಗಾಗಿ ಬಹಳ ಶ್ರೇಷ್ಠವಾದದ್ದು ತುಪ್ಪದ ದೀಪ ಅಂತ ಹೇಳಲಾಗುತ್ತೆ. ಹಾಗಾಗಿ ತುಪ್ಪದ ದೀಪವನ್ನು ಹಚ್ಚಿ, ಜೋಡಿ ದೀಪವನ್ನು ಹಚ್ಚಿ, ಪುಟ್ಟ ಮಕ್ಕಳಾದರೆ ನೀವೇ ಹಚ್ಚಿ ಅಥವಾ ನೀವೇ ಯಾವ್ದಾದ್ರು ಒಂದು ಕಲಿಕೆಯಲ್ಲಿದ್ದರೆ ನೀವೇ ಹಚ್ಚಿ, ಅಥವಾ ಮಕ್ಕಳ ಕೈನಲ್ಲಿ ಹಚ್ಚುವಂಥ ವಯಸ್ಸಾಗಿದ್ರೆ ಮಕ್ಕಳ ಕೈನಲ್ಲಿ ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗೆ ಇನ್ನು ಪುಟ್ಟ ಮಕ್ಕಳು ಅಥವಾ ಬೇರೆ ಕಡೆ ಮಕ್ಕಳೆಲ್ಲೋ ಬೇರೆ ಜಾಗದಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವೇ ಅದನ್ನು ಅವರ ಸಂಕಲ್ಪದ ಮೇರೆಗೆ ನೀವೇ ಕೂಡ ತುಪ್ಪದ ದೀಪವನ್ನು ಹಚ್ಚಿ ಎಲ್ಲ ಪೂಜೆಯನ್ನು ಮಾಡಬಹುದು, ಏನೂ ತೊಂದರೆ ಇಲ್ಲ. ಹಾಗೆ ಇಷ್ಟೆಲ್ಲವನ್ನು ತಯಾರಿ ಮಾಡಿಕೊಂಡು ಆ ನಂತರ ನೀವು ಒಂದು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಇದು ಬಹಳ ಅಂದರೆ ಬಹಳ ಮುಖ್ಯ. ಯಾವ ರೀತಿ ಸಂಕಲ್ಪ ಅಂತ ಹೇಳಿದ್ರೆ, ಕೈಯಲ್ಲಿ ಸ್ವಲ್ಪ ಅರಿಶಿಣ ಬಣ್ಣದ ಅಕ್ಷತೆಯನ್ನು ಇಟ್ಕೊಳ್ಳಿ, ಮಂತ್ರಾಕ್ಷತೆಯನ್ನು ಇಟ್ಕೊಳ್ಳಿ, ಕೆಂಪು ಬಣ್ಣದ್ದು ಬೇಡ. ಅಕಸ್ಮಾತ್ ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ, ಆದರೆ ತಯಾರು ಮಾಡ್ಕೊಳ್ಳೋದು ಬಹಳ ಹೊತ್ತಿನ ಕೆಲಸ ಏನಿಲ್ಲ, ಬೇಗ ತಯಾರು ಮಾಡ್ಕೊಳ್ಬೋದು. ಆ ಅಕ್ಷತೆಯನ್ನು ಇಟ್ಕೊಳ್ಳಿ. ಹಾಗೆ ಸ್ವಲ್ಪ ಹಳದಿ ಬಣ್ಣದ ಹೂವು ಅಥವಾ ಬಿಳಿ ಬಣ್ಣದ ಹೂವನ್ನು ಇಟ್ಕೊಂಡು ನೀವು ಒಂದು ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ಅದೇನಂತಂದರೆ, ಈಗ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದರೂ ತೊಂದರೆ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ಯಾವ ರೀತಿ ತೊಂದರೆ ಅಂತ ಹೇಳಿದ್ರೆ, ಅವರು ಚೆನ್ನಾಗೇ ಎಲ್ಲವನ್ನು ಪ್ರಯತ್ನ ಮಾಡ್ತಾ ಇರ್ತಾರೆ, ಚೆನ್ನಾಗಿ ಓದ್ತಿರ್ತಾರೆ, ಆದರೆ ಪರೀಕ್ಷೆ ಬರೆಯುವಂಥ ಸಮಯದಲ್ಲಿ ಅವರಿಗೆ ಉತ್ತರಗಳು ಮರ್ತು ಹೋಗ್ತಾ ಇರುತ್ತೆ. ಇದು ತುಂಬ ಜನ ವಿದ್ಯಾರ್ಥಿಗಳಲ್ಲಿ ನಾನು ಕೇಳಿರುವಂಥದ್ದು, ನೋಡಿರುವಂಥದ್ದು. ಇದೊಂದು ಸಮಸ್ಯೆ. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ಏನೇ ಮಾಡಿದ್ರೂ ಓದಲ್ಲಿ ಅವರಿಗೆ ಆಸಕ್ತಿ ಇರುವಂಥದ್ದು ಇರೋದಿಲ್ಲ. ಎಷ್ಟೇ ನಿಮ್ಮ ಪ್ರಯತ್ನ ಇದ್ರೂ ಕೂಡ ಯಾರು ಆ ವಿದ್ಯೆಯನ್ನು ಕಲಿಬೇಕಾಗಿರುತ್ತೆ ಅವರು ಪ್ರಯತ್ನ ಮಾಡಿದ್ರೆ ಮಾತ್ರ ಒಂದು ಒಳ್ಳೆಯ ಫಲ ಸಿಗೋದಕ್ಕೆ ಸಾಧ್ಯ. ಆದರೆ ಅದು ಕೂಡ ಆಗ್ತಾ ಇರಲ್ಲ ಅಂತ ಅಂತ ಒಂದು ಸಮಸ್ಯೆ. ಹಾಗೆ ಇನ್ಯಾವುದಾದ್ರು ವಿದ್ಯೆನಲ್ಲಿ ನೀವು ಮುಂದೆ ಬರೋದಕ್ಕೆ ಆಗ್ತಾ ಇರಲ್ಲ, ಒಂದು ಹೊಸ ರೀತಿಯನ್ನು ಕಲಿಕೆ ಮಾಡೋದಕ್ಕೆ ಆಗ್ತಾ ಇರಲ್ಲ. ಅದೆಲ್ಲ ಏನೇ ಸಮಸ್ಯೆ ಇರಲಿ, ಆ ಸಮಸ್ಯೆಯನ್ನು ಆ ಸಮಸ್ಯೆಯನ್ನು ನೀವು ಹೇಳ್ತಾ ಹಾಗೆ ದೇವರಿಗೆ ನೀವು ಕೈಯಲ್ಲಿ ಅಕ್ಷತೆ ಹಾಗೆ ಹೂವನ್ನು ಹಿಡ್ಕೊಂಡು ಬೇಡ್ಕೋಬೇಕು, ಈ ಒಂದು ತೊಂದರೆಯಿಂದ ನಮಗೆ ಪರಿಹಾರ ಮಾಡಿಕೊಡು ಅಂತ ಬೇಡ್ಕೊಳ್ತಾ ಆ ಒಂದು ಮಂತ್ರಾಕ್ಷತೆ ಅಥವಾ ಅಕ್ಷತೆ ಹೂವನ್ನು ದೇವರ ಫೋಟೋ ಅಥವಾ ವಿಗ್ರಹದ ಬಳಿ ಹಾಕಿ ಆ ನಂತರ ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ ನೈವೇದ್ಯಕ್ಕೆ ಬಿಳಿ ಬಣ್ಣದ ನೈವೇದ್ಯ ಇದ್ದರೆ ತುಂಬಾ ಶ್ರೇಷ್ಠ. ಬಿಳಿ ಬಣ್ಣದ ಕೇಸರಿ ಭಾತ್ ಆಗಿರ್ಬೋದು ಅಥವಾ ಬಿಳಿ ಬಣ್ಣದ ಪಾಯಸ ಆಗಿರ್ಬೋದು. ಏನೂ ಇಲ್ಲ ಅಂತ ಹೇಳಿದ್ರೆ ಬಿಳಿ ಬಣ್ಣದ ಕಲ್ಲು ಸಕ್ಕರೆ. ನೋಡಿ, ದೇವರು ಎಷ್ಟು ಇದು ಅಂತ ಹೇಳಿದ್ರೆ ನಿಮ್ಮ ಭಕ್ತಿ ಮತ್ತು ಪೂಜೆಯನ್ನು ದೇವರು ಬಯಸುತ್ತೆ. ಎಲ್ಲ ನೈವೇದ್ಯಕ್ಕಿಂತ ನೈವೇದ್ಯವನ್ನು ಕೊಟ್ಟರೆ ಹೆಚ್ಚು ಒಂದು ತೃಪ್ತಿ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಬಿಳಿ ಬಣ್ಣದ ನೈವೇದ್ಯವನ್ನು ಇಡಿ, ಕಲ್ಲು ಸಕ್ಕರೆಯನ್ನು ಕೂಡ ಇಡ್ಬೋದು. ನೈವೇದ್ಯದ ಜೊತೆಗೆ ಕಲ್ಲು ಸಕ್ಕರೆಯನ್ನು ಕೂಡ ಇಡಿ, ಅದು ಬಹಳ ಶ್ರೇಷ್ಠ. ಇಟ್ಟು ಆ ನಂತರ ಯಾವುದೇ ಒಂದು ಸರಸ್ವತಿ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ. ಮಕ್ಕಳ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ತಾಯಿಯಾದವಳು ಅದನ್ನು ಮಕ್ಕಳ ಸಂಕಲ್ಪದ ಮೇರೆಗೆ ನೀವು ಪಠನೆ ಮಾಡಬೇಕಾಗತ್ತೆ. ಅದೆಲ್ಲದ ನಂತರ ನೀವು ಆರತಿಯನ್ನು ಮಾಡಿ ಮನೆ ಮಂದಿಗೆಲ್ಲ ಆರತಿಯನ್ನು ಕೊಟ್ಟು ಪ್ರಸಾದ ಏನು ನೈವೇದ್ಯಕ್ಕೆ ಇಟ್ಟಿರ್ತೀರ ಆ ಪ್ರಸಾದವನ್ನು ಎಲ್ಲರೂ ಸೇವಿಸಬೇಕಾಗತ್ತೆ. ಹಾಗೆ ಗುರು ಹಿರಿಯರು ಮನೇಲಿ ಯಾರಿರ್ತಾರೆ ಅವ್ರುಗಳಿಗೆಲ್ಲ ಒಂದು ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ತೆಗೆದುಕೊಳ್ಬೇಕಾಗತ್ತೆ. ಇದು ಇಷ್ಟು ನೀವು ಮಾಡಬೇಕಾಗಿರುವಂಥದ್ದು. ಹಾಗೆ ಹೊಸದಾಗಿ ಅಕ್ಷರಾಭ್ಯಾಸ ಮಾಡಿಸುವಂಥ ಮಕ್ಕಳು ಮನೇಲಿದ್ದರೆ ಯಾವುದಾದ್ರೂ ಒಂದು ಶಾರದಾ ಸನ್ನಿಧಿಗೆ, ಶಾರದಾ ದೇವಿಯ ಸನ್ನಿಧಿಗೆ ಕರ್ಕೊಂಡೋಗಿ, ಶೃಂಗೇರಿ ಹಾಗೆ ಈ ಥರ ತುಂಬಾ ಸ್ಥಳಗಳಿದೆ ನಿಮ್ಮ ಮನೆ ಹತ್ತಿರ ಇರುವಂಥ ದೇವಸ್ಥಾನಗಳು. ಇಲ್ಲಿ ಸಾಮೂಹಿಕವಾಗಿ ಒಂದು ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ಅಲ್ಲಿ ಹೋಗಿ ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿ ಅಕ್ಷರಾಭ್ಯಾಸ ಶುರುವನ್ನು ನಾಳೆ ಈ ಒಂದು ಅಭ್ಯಾಸವನ್ನು ಶುರು ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ವಿದ್ಯೆ ಕಲಿಕೆ ಅನ್ನೋದ್ರಲ್ಲಿ ತುಂಬ ಒಂದು ಉತ್ತುಂಗದ ಸ್ಥಾನದಲ್ಲಿ ಆ ಮಕ್ಕಳು ಇರ್ತಾರೆ, ಹಾಗೆ ಚೆನ್ನಾಗಿ ಏಳಿಗೆ ಆಗ್ತಾರೆ ಅಂತ ಹೇಳಲಾಗುತ್ತೆ. ಇದೊಂದು ಮರಿಬೇಡಿ. ಆ ರೀತಿಯ ಮಕ್ಕಳು ಇನ್ನೇನು ವಿದ್ಯೆ ಕಲಿಯೋ ವಯಸ್ಸಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಆ ಮಕ್ಕಳ ಕೈನಲ್ಲಿ ನೀವು ಈ ಒಂದು ಕೆಲಸವನ್ನು ವಸಂತ ಪಂಚಮಿಯ ದಿನ ತಪ್ಪದೆ ಮಾಡಿಸಿ. ಹಾಗೆ ಯಾವುದಾದ್ರು ಒಂದು ವಿದ್ಯೆ ಕಲಿಕೆ ಶುರು ಮಾಡಬೇಕಂತ ಹೇಳಿದ್ರೆ ಈ ಒಂದು ದಿನಾಂಕ ಏನು ಹೇಳಿದೆ ನೀವು ಶುರು ಮಾಡಿದ್ದೇ ಆದಲ್ಲಿ ನೀವು ಆ ಒಂದು ವಿದ್ಯೆಯಲ್ಲಿ ಉತ್ತುಂಗ ಸ್ಥಾನಕ್ಕೆ ಏರ್ತೀರಾ, ಹಾಗೆ ಒಳ್ಳೆ ಬೆಳವಣಿಗೆಯನ್ನು ಕಾಣ್ತೀರಾ ಅಂತ ನಾನು ಹೇಳ್ತೀನಿ. ಎಲ್ರಿಗೂ ಧನ್ಯವಾದಗಳು.